ಮೂಲಭೂತ ಸೌಕರ್ಯಗಳಿಂದ ವಂಚಿತವಾದ ಅಬ್ಬಿಗೇರಿ ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆ, ಈ ಮಕ್ಕಳ ಬವಣೆ ಕೇಳೋರು ಯಾರು? ಎಸ್, ಗದಗ ಜಿಲ್ಲೆ ರೋಣ ತಾಲೂಕಿನ ಅಬ್ಬಿಗೇರಿ ಸಮೀಪದಲ್ಲಿ ಇರುವ ಮಕ್ಕಳ ಕಲಿಕಾ ಸಾಮರ್ಥ್ಯ ಹೆಚ್ಚಿಸುವ ಮಹತ್ವದ ಉದ್ದೇಶದಲ್ಲಿ ರಾಜ್ಯ ಸರ್ಕಾರ ಜಾರಿಗೊಳಿಸಿದ ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆಯಲ್ಲಿ ಕೆಲ ವಿದ್ಯಾರ್ಥಿಗಳಿಗೆ ಸರಿಯಾಗಿ ಸಿಗುತ್ತಿಲ್ಲ ಸೌಕರ್ಯ, ವಾಸ್ತವ್ಯಕ್ಕೆ ಸೂಕ್ತ ಸೌಕರ್ಯ ಲಭ್ಯವಿಲ್ಲ. ಈ ವಸತಿ ಶಾಲೆಯಲ್ಲಿ 6ರಿಂದ 12ನೇ ತರಗತಿಯವರೆಗೆ 500ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಿದ್ದಾರೆ. ಮಕ್ಕಳಿಗೆ ಕುಡಿಯಲು ಹಾಗೂ ಇನ್ನಿತರ ದಿನ ಬಳಕೆಗಾಗಿ ನೀರಿಲ್ಲ, ಸಮರ್ಪಕ ಊಟದ ವ್ಯವಸ್ಥೆ ಇಲ್ಲ, ಸ್ನಾನ ಮಾಡಲು ಬಿಸಿ ನೀರಿನ ಕೊರತೆ, ಅಲ್ಲದೆ ಅಸಮರ್ಪಕ ಶೌಚಾಲಯ, ಪ್ರಮುಖವಾಗಿ ಮಕ್ಕಳಿಗೆ ರಾತ್ರಿಯ ವೇಳೆ ಶಿಕ್ಷಕರ ಕೊರತೆ. ನಮಗೆ ಕಾಳಜಿ ವಹಿಸುವ ಸಂಬಂಧಪಟ್ಟ ಯಾವ ಒಬ್ಬ ಅಧಿಕಾರಿ ಕೂಡ ಈ ಕಡೆ ತಿರುಗಿ ನೋಡುತ್ತಿಲ್ಲ. ಹೀಗೆ ಪಟ್ಟಿ ಮಾಡುತ್ತಾ ಹೋದ್ರೆ ಹಲವು ಸಮಸ್ಯೆಗಳು ನಮ್ಮ ವಸತಿ ಶಾಲೆಯಲ್ಲಿ ಕಾಣಸಿಗುತ್ತದೆ ಅಂತ ವಸತಿ ಶಾಲೆಯ ಮಕ್ಕಳು ನಮ್ಮ Rashtra Kranti News ಮೂಲಕ ತಮ್ಮ ಅಳಲು ತೋಡಿಕೊಂಡಿದ್ದಾರೆ. ಈ ವರದಿ ಕಂಡ ಮೇಲಾದರೂ ನಮಗೆ ಮೂಲಭೂತ ಸೌಕರ್ಯ ಒದಗಿಸಿಕೊಡಿ ಅಂತ ಮಕ್ಕಳು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ರು. ಈ ವಸತಿ ಶಾಲೆಗೆ ಲೋಕಾಯುಕ್ತರು ಭೇಟಿ ನೀಡಿದ ಸಮಯದಲ್ಲೇ ನಮ್ಮ Rashtra Kranti News ಮಾಧ್ಯಮವು ಕೂಡ ಅವರ ಜೊತೆಗೆ ಅಲ್ಲಿನ ಸುವ್ಯವಸ್ಥೆಗೆ ಆ ಶಾಲೆಯ ಪ್ರಿನ್ಸಿಪಾಲ್ ಹಾಗೂ ನಿಲಯ ಪಾಲಕ ಮಾಗುಂಡಯ್ಯ ಕಬ್ರದ್ ಮಠ್ಗೆ ಲೋಕಾಯುಕ್ತರ ಸಿಬ್ಬಂದಿ ಮತ್ತು Rashtra Kranti News ಅಲ್ಲಿನ ಸುವ್ಯವಸ್ಥೆಗೆ ಅಂತ್ಯ ಹಾಡಿರಿ ಅಂತ ನೇರವಾಗಿ ನಿಲಯ ಪಾಲಕ ಮತ್ತು ಪ್ರಿನ್ಸಿಪಾಲ್ ಗಮನಕ್ಕೆ ತಂದರೂ ಕೂಡ ಕ್ಯಾರೆ ಎನ್ನದ ಮಾಗುಂಡಯ್ಯ ಮತ್ತು ಪ್ರಿನ್ಸಿಪಾಲ್. ಹಾಗಾದ್ರೆ ಇಲ್ಲಿ ಲೋಕಾಯುಕ್ತರ ಮಾತಿಗೂ ಬಗ್ಗದ ನಿಲಯ ಪಾಲಕ ಎಂಬ ಯಕ್ಷ ಪ್ರಶ್ನೆ ಸೃಷ್ಟಿಯಾಗಿದೆ. ಈ ವಸತಿ ಶಾಲೆಯಲ್ಲಿ ನಮ್ಮ Rashtra Kranti News ನಿನ್ನೆ ತಾನೇ ಭೇಟಿ ನೀಡಿ ಅಲ್ಲಿನ ವ್ಯವಸ್ಥೆ ನೋಡಿ ತುಂಬಾ ಕಠೋರ ಎನಿಸಿದೆ. ಕಲುಷಿತ ನೀರಿನ ಸ್ನಾನ ಮಾಡೋದ್ರಿಂದ ಮಕ್ಕಳಿಗೆ ಅಲರ್ಜಿ, ಕೆರೆತಗಳು ಪ್ರಾರಂಭವಾಗಿವೆ. ಆಹಾರಕ್ಕೆ ಬಳಸುವ ನೀರು ತುಂಬಾ ಕೊಳೆಯಾಗಿದ್ದು ಮಕ್ಕಳು ಆಹಾರವನ್ನ ಹೇಗೆ ಸೇವನೆ ಮಾಡ್ತಾರೆ? ಈ ಸೇವನೆಯಿಂದ ಮಕ್ಕಳ ಆರೋಗ್ಯದಲ್ಲಿ ಏರುಪೇರು ಕಂಡು ಬರ್ತಾ ಇದೆ. ಕಿಟಕಿಯ ಗಾಜು ಒಡೆದಿದ್ದು ಭಯ ಕಾಡ್ತಾ ಇದೆ. ನಿಲಯದ ಕೊಠಡಿಗಳ ಕಿಟಕಿಗಳಿಗೆ ಗಾಜುಗಳಿಲ್ಲ. ತೆರೆದ ಕಿಟಕಿ ಬಾಗಿಲುಗಳಿಂದ ನಿಲಯದಲ್ಲಿ ರಾತ್ರಿ ವೇಳೆ ವಿದ್ಯಾರ್ಥಿನಿಯರು ಭಯಭೀತರಾಗ್ತಾ ಇದ್ದಾರೆ. ವಸತಿ ಶಾಲೆಗೆ ನಿಲಯ ಪಾಲಕರು ಬರುವುದೇ ಇಲ್ಲ ಅಂತ ಮಕ್ಕಳ ಅಳಿಲು.
ಶಾಲೆಯ ಸುತ್ತಲೂ ಕೊಳೆತು ನಾರುತ್ತಿರುವ ಹುಲ್ಲು, ಕಸ, ಎಲ್ಲೆಂದರಲ್ಲಿ ಕೊಳೆತು ನಿಂತಿರುವ ನೀರು. ನಮ್ಮ ರಾಷ್ಟ್ರ ಕ್ರಾಂತಿ ವರದಿ ಕಂಡ ಮೇಲಾದರೂ 4 ದಿನಗಳಲ್ಲೇ ನಿಲಯ ಪಾಲಕ ಮತ್ತು ಪ್ರಿನ್ಸಿಪಾಲ್ ಸುವ್ಯವಸ್ಥೆಗೆ ಅಂತ್ಯ ಹಾಡುವರೋ ಇಲ್ಲವೋ ಎನ್ನುವುದನ್ನ ಕಾಯ್ದು ನೋಡೋಣ. ಇಂಥ ಬಗೆ ಬಗೆಯ ಸುದ್ದಿಯೊಂದಿಗೆ ನಮ್ಮ Rashtra Kranti News ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿರಿ ಹಾಗೂ ಮೊದಲಿಗೆ ನಮ್ಮ ಸುದ್ದಿಯನ್ನ ನೀವೇ ವೀಕ್ಷಣೆ ಮಾಡಿರಿ. ವರದಿ SV Sankanagoudar, media head, Rashtra Kranti news, Ron.
ಭಾಳ ಮುಚ್ಚದನ.
ನೋಡು, ಎಲ್ಲ
ತಿರುಗಿಗಾರ್ರಿ.
ನೀರು
ಟ್ಯಾಕ್ಟ್ರಿ.
ಮೈಯಾಗ ಮೈಯಾಗ ಗುಳ್ಳ ಹಾಕೊಂಡ್ ಬರ್ತಲ್ರಿ ಹುಡ್ರಿಗೆ ಅಲರ್ಜಿ ಒಂದ್
ಹೋಗೋದನ ಅವ್ರ ಸಣ್ಣವ್ರು.
ಹ್ಞೂ ರೀ, ನೀರಿಂದ.
ನೀರಿಂದ ಹೆಂಗಂತೀರಿ?
ಟ್ಯಾಂಕ್ ಐತಿ ಕ್ಲೀನೆಸ್.
ಕ್ಲೀನಿಂಗ್ ಇಲ್ಲ. ಫಸ್ಟ್ ವಾರ್ಡನ್ ಹೇಳಿದ್ ನೀವು ಕಾಲ್.
ಅದನ್ನ ಹೇಳಿಲ್ಲ ಅವ್ರು.
ಬಾಳೆಹಣ್ಣು ಸಿಪ್ಪೆ ಒಂದೇ ದಿನದ್ದು ಅಲ್ಲಿದೆ, 3-4 ದಿನದ್ದಿದೆ. ಸರ್, ಅದ್ರ ಮ್ಯಾಲ ಸೊಳ್ಳೆ ಅದಾವ ನೋಡ್ರಿ, ಝೂಮ್ ಮಾಡ್ರಿ, ಅದ್ರ ಮ್ಯಾಲ ಸೊಳ್ಳೆ ಅದಾವ. ಡೆಂಗು ಜ್ವರ ಬರಲ್ಲ ಅನ್ನೋದು ಏನು ಗ್ಯಾರಂಟಿ? ಅದನ್ನ ಝೂಮ್ ಮಾಡ್ರಿ, ಅದನ್ನ ಸೊಳ್ಳೆ.
ಸೊಳ್ಳೆಪ್ಪ ಎಂತ ಕ್ಲಿಯರ್ ಐತ್ರಿ.
ಮತ್ತು ಡೆಂಗು ಜ್ವರ ಬರೋದು ಎಲ್ಲಿಂದ? ಇಂಥದ್ರಲ್ಲಿದ್ದನೇ ಬರ್ತದೆ.
ಸ್ವಲ್ಪ ಕಾಣ್ತಾವ.
ಏನಪ್ಪಿ, ರವಿವಾರಕ್ಕೊಮ್ಮೆ?
ಸರಿಯಾಗಿ ನೀರು ಬರಲ್ಲ.
ಹಾ, ಬಿಸಿನೀರಂತೂ ಇಲ್ಲ ಇಲ್ಲ ನಿಮ್ಗೆ ರವಿವಾರಕ್ಕೊಮ್ಮೆ ನೀರ್ನು ಬರೋದಿಲ್ಲ, ಬಳಸಕ್ಕೂ ಬರೋದಿಲ್ಲ.
ಅಲ್ರಿ, ಬರ್ತಾವ್ರಿ, ಲೇಟ್ ಆಗಿ ಬರ್ತಾವ.
ಬಳಸಕ್ಕೂ ಲೇಟ್ ಆಗಿ ಅವು ನೀರು ಬಂದಾಗ ನೀವು ಸ್ನಾನ ಮಾಡ್ಬೇಕು, ಬಟ್ಟೆ ತೊಳಿಬೇಕು. ಅಲ್ಲಿವರೆಗೂ ನೀರು ಬರುವವರೆಗೂ ಸುಮ್ಮನೆ. ಎಷ್ಟು ಜನಕ್ಕೆ ಅಲರ್ಜಿ ಆಗೈತಿ ಇಲ್ಲಿ ಗುಳ್ಳಿ?
ಯಾರು ಪ್ರಸನ್ನ ಇಲ್ಲ.
ಸರ್, ನಮ್ಮ ಆಗಿದ್ದು ಸರ್ ಹೋದ್ ಸರ್ ಇದಾಗಿತ್ತು ನಾಷ್ಟ ಐತ್ರಿ.
ಮತ್ತೆ ಯಾರಿಗಾರ ಅಲರ್ಜಿ?
ಯಾವ ಇಲ್ಲ, ದೋಸೆ ಕೊಡೋದಿಲ್ಲ, ಬಿಸಿನೀರಿಲ್ಲ, ಸರಿಯಾಗಿ ಬಾತ್ರೂಮ್ ಅದೆಲ್ಲ ಸ್ವಚ್ಛತೆ ಇಲ್ಲ, ಅವೆಲ್ಲ ಗಲೀಜು ನಾರ್ತಾ ಹೋದಲ್ಲ. ಇಲ್ಲ ವಾಷಿಂಗ್ ಐತಲ್ಲ, ಸಿಂಕ್ ಇದು ಎಷ್ಟು ದಿನ ಆಯ್ತು ತೊಳೆದ್ಬಿಟ್ಟು? ಭಾಳ ದಿನ ಆಯ್ತು ತೊಳೆದು. ಅವರು ಮತ್ತೆ ಇಲ್ಲಿ ಬರ್ತಾರಿಲ್ಲ, ಮತ್ತೆ ಅವ್ರು ಬಂದ್ರೆ ಇಲ್ಲಿ ಗೊತ್ತಾಗತ್ತ ಸ್ವಚ್ಛತೆ ಐತಲ್ಲ. ಅವರ ಬರುದಿಲ್ಲ ಅಲ್ಲಿ, ಇಲ್ಲಿ ವಾರ್ಡನ ಬರುದಿಲ್ಲ.
ಎಷ್ಟ್ ದಿನಕ್ಕೊಮ್ಮೆ ಬರ್ತಾರ ಅವರು?
ಒಟ್ಟ ಇದ್ರಾಗ ಹಾಸ್ಟೆಲ್ಗೆ ಈಗ ವಸತಿ ಒಳಗ ಬರುದೇ ಇಲ್ಲ. ನೀವು ಶಾಲ್ಯಾಗ ಏನು ಸ್ಟಡಿ ಮಾಡಿ ಬರ್ತೀವಿ, ಅಲ್ಲಿ ಹೋಮ್ವರ್ಕ್ ಹಾಕಿಕೊಟ್ಟಂದ್ರೆ ನೀವೇ ಮಾಡ್ತೀರಿ, ಇಲ್ಲಿ ಯಾರೂ ಮಾಡ್ಸೋರಿಲ್ಲ. ಇದು ಎಷ್ಟು ದಿನದ ಸಮಸ್ಯೆ? ಭಾಳ ದಿವಸದಾತ ಕೇರ್ ಮಾಡೋದಿಲ್ಲ ಇಲ್ಲಿ ಯಾರನ್ನೂ ಮಕ್ಕಳನ್ನ.
ಈಗ ಬೇಕಾದವನ್ನ ಹೋಗ್ಬೋದು, ಬೇಕಾದ ಬರ್ಬೋದು, ಹೌದನ?
ಅಲ್ಲ, ಈಗ ಸೀನಿಯರು ಜೂನಿಯರ್ನ ಬಡಿತಾರ ಅನ್ನೋದು ಒಂದು ಐತಿ ಇಲ್ಲಿ. ದೊಡ್ಡವರು ಸಣ್ಣವ್ರನ್ನ ಬಡಿತಾರ ಅಂತೇಳಿ ಕೇಳ್ಪಟ್ಟೇವಿ, ಅದು ನಿಜಾನಾ? ಮತ್ತು ಅವ್ರು ಇಲ್ಲಿದ್ದು ಅವ್ರಿಗೆ ಬಡಿಬಡ್ರಲಿ ಹೊಡಿಬಡ್ರಲಿ ಅಂತ ಕಾಟ ಏನಾದರೂ ತಿಳುವ ಬುದ್ಧಿ ಹೇಳಿದ್ರೆ ಅವರು ತಮ್ಮ ಹಿಡಿತೊಳಗೆ ತಾವಿರ್ತಾರೆ. ಮತ್ತು ಇಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ, ನಿಮ್ಮ ಮೇಲೆ ಹೊಡಿದು ನೋಡಿದಾರೆ.
ಮತ್ತೆ ಅವ್ರ ಸರ್ ಏನೂ ಹೇಳಲ್ಲನ ನಿಮ್ಮನ್ನ ಬಡ್ದಾಗ? ದೊಡ್ಡ ಹುಡ್ರು ಅವ್ರಿಗೇನು ಅನ್ನಲ್ಲ ದೊಡ್ಡ ಹುಡ್ರಿಗೆ.
ಅಲ್ಲ, ಇಲ್ಲಿ ವಸತಿ ಶಾಲೆ ಒಳಗ ಬರುದಿಲ್ಲಲ್ರಿ ಅವರು, ವಸತಿ ಒಳಗೆ ಬರುದೇ ಇಲ್ಲ ಅವರು. ಏನಿದ್ರು ಶಾಲ್ಯಾಗ ಹೇಳ್ಬೇಕು, ಇಲ್ಲಿ ವಸತಿ ಒಳಗೆ ಯಾರೂ ಇಲ್ಲ. ನೀವ ಓದ್ಬೇಕು, ನೀವ ಬರಿಬೇಕು, ನೀವ. ಇಲ್ಲಿ ಯಾರು ರಾತ್ರಿ ಕಾವಲುಗಾರರು ಬಂದ್ ನಿಲ್ತಾರ ನಿಲ್ಲಿ, ಮಾತ್ರ ಕಾವಲ್ಗಾರ ಬರ್ತಾರ. ನಿಮ್ಗೆ ನೈಟ್ ಟೈಮ್ನಾಗ ನೀವ ಓದ್ಬೇಕು, ನೀವ ಬರಿಬೇಕು. ಯಾರು ಓದ್ಸೋರಿಲ್ಲ ಬರ್ಸೋರಿಲ್ಲ. ಹಿಂಗಾದ್ರೆ ಹೆಂಗ್ ಸಮಸ್ಯೆ ಮಕ್ಕಳದ್ರಿ?
ಭಾಳ ಸಮಸ್ಯೆ.
ಯಾರು ಇಲ್ಲಿ ಕ್ಯಾರೆ ಅನ್ನೋರಿಲ್ಲ, ಇಲ್ಲಿ ಸ್ವಚ್ಛತೆ ಬಗ್ಗೆ ಅರಿವಿಲ್ಲ, ಮತ್ತು ಇವು ಮಕ್ಕಳ ಬಗ್ಗೆ ಜವಾಬ್ದಾರಿ ಇಲ್ಲ.
ಈಗ ನಿಮಗ
ಅಲ್ಲಿ ಅದಾದ ನಂತರ ಬಿಸಿನೀರು ಇಲ್ಲ ಅಂತ ಟಾಯ್ಲೆಟ್ ಬಾತ್ರೂಮ್ ನೋಡ್ಬಿಟ್ರ ಅಯ್ಯೋ ಶಿವ ನೋಡ್ಬಾರ್ದು ಅದನ್ನ.
ಅಲ್ಲೇ ಈ ಪೈಖಾನಿ ಈಗ ನೋಡಿ ಬಂದ್ವಿ ನಾವು. ಆ ಪೈಖಾನಿ ಒಟ್ಟ ಸ್ವಚ್ಛ ಮಾಡಿಲ್ಲ ಏನ?
ಮಾಡಿರ್ತಾರೆ.
ಎಷ್ಟ್ ದಿನಕ್ಕೊಮ್ಮೆ ಮಾಡ್ತಾರ?
3 ದಿನಕ್ಕೊಮ್ಮೆ, 2 ದಿನಕ್ಕೊಮ್ಮೆ.
3 ದಿನಕ್ಕೊಮ್ಮೆ, 2 ದಿನಕ್ಕೊಮ್ಮೆ ಅಂದ್ರೆ ನೀವು 3 ದಿನಕ್ಕೊಮ್ಮೆ 2 ದಿನಕ್ಕೊಮ್ಮೆ ಸಂಡಸ್ ಕುಂದಿರ್ತೀರೇನ? ಮತ್ತೆ ದಿನ ಕುಂದಿರ್ತೀರಿಲ್ಲ. ಮತ್ತೆ ಈಗ ಇನ್ನೂ ಅದು ಹೊಲಸು ಐತಿಲ್ಲ, ಮತ್ತೆ ಹಂಗ ಐತದ ವಾಸನೆ ಗೊಮ್ಮು ಗಟ್ಟೈತದ. ಮತ್ತೆ ಹೆಂಗದ ಈಗ? ಮತ್ತೆ ನೀವು ಎಲ್ಲಿ ಹೋಗ್ತೀರಿ? ಹೊರಗೆ ಹೋಗ್ತೀರೇನ? ಬೈಲ್ ಕಡೆ.
ಅಪ್ಪಿ, ನಿಮಗೆ ಇಲ್ಲಿ ಇನ್ನೂ ಏನೇನು ಸಮಸ್ಯೆಗಳದಾವು?
ಈಗ ಸೊಳ್ಳೆ ಅಂದ್ಗಳ ನೆನಪಾತ, ಯಾರ ಸೊಳ್ಳೆ ಕಚ್ಚಿ ಜ್ವರ ಬಂದು ಊರಿಗೆ ಹೋದಾರ ಅದಾರ ಹುಡುಗರು? ಗರ್ಲ್ಸ್ನಾಗ ಯಾರು? ಏಯ್ ಸುಮ್ಮನೆ, ಏಯ್ ಕೆಸಬಾಯಿ, ತಾಸು ತಾಸು. ಒಟ್ಟ ಒಬ್ಬಾಕಿ ಸೊಳ್ಳೆ ಕಡದ ದವಾಖಾನೆ ಸೇರ್ಯಾಳ.
ಇಲ್ಲಿ ಸೊಳ್ಳಿ ವ್ಯವಸ್ಥೆ ಹೆಂಗೈತಪ್ಪಿ? ನೈಟ್ ಟೈಮ್ನಾಗ ಸೊಳ್ಳಿ ನಿಮ್ಗ ಜೊಗ್?
ಹೌದು, ಎಸ್, ಸೊಳ್ಳೆ ಕಡದ ರೋಣದ 4 ಕೇಸ್ ಆಗ್ಯಾವ. ಹೌದು,
ಹೌದಾ ಅಪ್ಪಿ? ಅಂದ್ರೆ ಇದೇ ಸ್ಕೂಲ್ನವ್ರ ಬೇರೆದವ್ರ? ಬೇರೆದವ್ರು.
ಅಲ್ಲಪ್ಪಿ, ಈಗ ಸೊಳ್ಳೆ ಕಡ್ತಕ್ಕ ರಾತ್ರಿ ನಿಮಗೆ ಏನಾದ್ರು ವ್ಯವಸ್ಥೆ ಹಿಂಗ ಏನಾದ್ರು ಕಾಯಿಲ್ ಏನಾದ್ರು ವ್ಯವಸ್ಥೆ ಮಾಡ್ಯಾರನ?
ಮತ್ರಿ ನಾವು ಆರಾಮಿಲ್ಲಾಗ ಹೋದ್ರಿ ನಮ್ಗ ಗುಳ್ಗಿ ಕೇಳಿದಾಗ ಒಮ್ಮೊಮ್ಮೆ ಕೊಡ್ತಾರ್ರಿ, ಒಮ್ಮೊಮ್ಮೆ ಅಷ್ಟ ಹೋಗು ಆರಾಮಾಗುತ್ತಂತಾರ್ರಿ.
ಹ್ಮ್ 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 ಹೊಳ್ಳಿ ಏನೋ ಅನ್ನೋದೇ ಇಲ್ಲ
ಹಂಗಂತ ಏನಾರ ಗುಳ್ಳಿ ಆದ್ರ ಅದು ವಿಕ್ಸ್ ಹಚ್ಕೊಂತಾರ್ರಿ.
ಗುಳ್ಳಿಗೆ.
ಕೇರ
ಹ್ಮ್ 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 ಮತ್ತೇನು
ಅಲ್ಲ, ಒಟ್ಟು ಟೋಟ್ಲಿ ನಿಮ್ಗೆ ಮೆಡಿಕಲ್ ಸ್ಪೆಷಾಲಿಟಿ ಏನೂ ಇಲ್ಲ ಇಲ್ಲಿ. ಮೆಡಿಕಲ್ ಸಡಿಬಿಟ್ಟಿ
ಗಾಯ ಮಾಡ್ಕೊಂಡ್ರಿ ಮತ್ತ ಹೋಗ ಆರಾಮಾಗುತ್ತಲ್ಲ ಮಾಯಾಕತ್ತೈತಿ ನೋಡ್ರಿ.
ನಿನಗೇನಾಗೈತಿ? ಹ್ಮ್ ಹ್ಮ್
ಒಂದ್ ದಿವ್ಸ ಬಿಟ್ಟು ಒಂದ್ ದಿವ್ಸ ಗುಳಿಗೆ
ಹೌದನ? ಈಗ ನಿನಗೆ ಆರಾಮಾಗೈತೆ? ಕೇಳಿದ್ರು ಕೊಡ್ಲಿಲ್ಲನ?
ಪೇರೆಂಟ್ಸ್ ಬಂದು ಹೇಳ್ಬೇಕ್ರಿ. ಪೇರೆಂಟ್ಸ್ ಮಂದಿ ಹೇಳ್ರಿ, ನಮ್ಮ ಮಕ್ಕಳು ಕೊಡಂಗ್ರ ಅಷ್ಟ ಕೊಡ್ತೀವಿ.
ಹೌದನ?
ಹ್ಞೂ ರೀ.
ಅಲ್ಲಿವರೆಗೂ ಕೊಡೋದಿಲ್ಲ. ಅವರಾಗ್ಲಿ ಬಂದು ನಿಮ್ಗೆ ಏನಾಗೈತೆ ಅಂತ ನೀವು ಹೇಳಿದಾಗ ನಿಮ್ಮ ಮೈ ಮುಟ್ಟಿ ನಿಮ್ಗೆ ಯಾವ ಟ್ಯಾಬ್ಲೆಟ್ ಕೊಡ್ಬೇಕು ಅನ್ನೋದು ಒಟ್ಟ ಇಲ್ಲ.
ನೋಡಮ್ ಸರ್.
ನಿಮ್ಮ ಪಾಲಕರು ಬಂದು ಅವ್ರಿಗೆ ಹೇಳಾದ ನಂತರ ನಿಮ್ಗೆ ಟ್ಯಾಬ್ಲೆಟ್ ಕೊಡ್ತಾರ.
ಹ್ಞೂನ್ರಿ. Yes sir.
ಅವರಾಗ್ಲಿ ನಮಗೆ ಹೆಂಗ್ರಿ ನನ್ಗೆ ನೆಗಡಿ ಆಗೈತಿ, ನನಗೆ ಜ್ವರ ಬಂದವು ಅಂತಂದಾಗ ನಿಮ್ಗೆ ಏನೂ ಟ್ಯಾಬ್ಲೆಟ್ ಕೊಡೋದಿಲ್ಲ ಅವರು.
ಕೊಡ್ತಾರ್ರಿ, ಕೊಡ್ತಾರ್ರಿ ಒಮ್ಮೊಮ್ಮೆ ಸರ್.
ಅವ್ರ ಬೈತಾರೆ ಈಗ ಬೇಕಾದ್ರೆ.
ನಿಮ್ಗೆ ಸ್ನಾನ ಮಾಡಕ್ ಬಿಸಿನೀರು ಐತಿಲ್ಲ? ಎಷ್ಟು ದಿನ ಆಯ್ತು ಬಿಸಿನೀರು ಇಲ್ದೆ? ಬಿಸಿನೀರು ಇಲ್ಲ.
ಈ ವರ್ಷ ಬಂದು
ಇಲ್ಲೇ ಬಟ್ಟಿ ವಾಶ್ ಮಾಡ್ತೀರಲ್ಲ ನೀವು, ಅಲ್ಲೇ ಕಪ್ಪಿ ಬಿಟ್ಟೈತಿ ನೋಡಿದ್ರ? ಅದನ್ನ ಕ್ಲೀನ್ ಮಾಡ್ಯಾರ ಒಮ್ಮೆರ? ಒಮ್ಮೆ
ಒಬ್ರು ಹೇಳ್ರಿ, ಒಬ್ರು ಹೇಳ್ರಿ.
ಅಲ್ಲ, ಈಗ ಅದು ಹೊಲ್ಸಾಗೈತಲ್ಲ, ಅಲ್ಲಿ ಯಾರು ಜಾರಿ ಬೀಳುದಿಲ್ಲ. ನೀವು ಯಾರು ಆ ಥರ ಹೊಲ್ಸಾಗೈತಿ. ಯಾವಾಗ ಬಿದ್ದಾರ? ಕೈ ಮುರ್ಕೊಂಡಾರ, ತಲೆ ಹೊಡ್ಕೊಂಡಾರ? ಕೈ ಮುರ್ಕೊಂಡ್ ತಲೆ ಹೊಡ್ಕೊಂಡ್ರು ಸಹ ಸ್ವಚ್ಛ ಮಾಡ್ತಿಲ್ಲ. ಎಷ್ಟ್ ದಿನ ಆಯ್ತು ಇವತ್ತು ಬಿದ್ದಾರ? ನೀವು ಇವತ್ತು ಮತಿ ಬಿದ್ದಾರ ಅಲ್ಲಿ?
10th.
ಮುಂಜಾನೆ ಒಬ್ಬ ಬಿದ್ದಾನಂತ.
ಮುಂಜಾನೆ ಬಿದ್ದಾರನ? ಸರ್ಗೆ ಹೇಳಿದ್ರಿಲ್ಲ ಹಿಂಗ ಜಾರಾಗತೈತ್ರಿ ಅಲ್ಲೇ ಸ್ವಚ್ಛ ಮಾಡಿಸ್ರಿ ಸರ್ ಅಂತೇಳಿ. ಅಲ್ಲಲ್ಲ, ಸರ್ ಬಂದಾಗರ ಹೇಳಿರಿ ಇದು ಮೊದ್ಲು.
ಇವತ್ತು ಸರ್ ಬಂದೇ ಇಲ್ಲನ? ಎಷ್ಟು ದಿನ ಆತು ಈಗ?
ಅಲ್ಲ, ಡೈಲಿ ಸರಿಯಾಗಿ ಇರ್ತಾರೆ ಎಲ್ಲಿ ಇಲ್ಲಿ ಸರ್? ಇರುದಿಲ್ಲ.
ಯಾವಾಗ ಬಂದ್ರಿ?
ಅಲ್ಲ, ನಿಮ್ಗೆ ವಿದ್ಯಾಭ್ಯಾಸ ಮಾಡ್ಸೋರು ಟ್ಯೂಷನ್ನು ಓದು ಬರ ವಾರ್ಡನ್ಗಳು ಇರ್ತಾರಿಲ್ಲ? ಇರುದಿಲ್ಲ. ಅದ ಭೋಜನಾಲಯ ಅವರು ಅಡಿಗೆ ಸಹಾಯಕರು ಅವ್ರು ಬಿಟ್ರೆ ಯಾರೂ ಇರುದಿಲ್ಲ ಇಲ್ಲಿ. ಅಡಿಗೆ ಸಹಾಯಕರು ಒಬ್ಬರೇ ಇರ್ತಾರ. ಅಡಿಗೆ ಸಹಾಯಕರು ಬಿಟ್ರೆ ಯಾರೂ ಇರುದಿಲ್ಲ. ಯಾವ ವಾರ್ಡನು ಇರುದಿಲ್ಲ, ಯಾವ ಸರ್ನು ಇರುದಿಲ್ಲ ಅಲ್ಲ. ಮತ್ತೆ ಓದು ಬರ ಹೆಂಗ ನಿಮ್ದು? ಬರೀದು ಓದು ಹೆಂಗ?